ಹರೇ ರಾಮ, ಎಲ್ರಿಗೂ ನಮಸ್ಕಾರ. ಅಭಿರುಚಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾವಿವತ್ತು ಸಂಸ್ಕಾರ ಭಾರತಿ ರಂಗೋಲಿಯನ್ನ ಹಾಕೋದು ಹೇಗೆ ಅಂತ ನೋಡೋಣ. ಆ ಸಂಸ್ ರಂಗೋಲಿಯನ್ನ ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಹಾಕ್ತಾರೆ. ನಾವು ಇಲ್ಲಿ ಕರ್ನಾಟಕದಲ್ಲಿ ಚುಕ್ಕಿ ರಂಗೋಲಿ ಹೆಚ್ಚಾಗಿ ಹಾಕೋದು, ಹಾಗೆ ಎರಡೆಳೆ ರಂಗೋಲಿ. ಈಗ ಇವತ್ ನಾನು ಹೇಳ್ಕೊಡ್ತಾ ಇರೋದು ಸಂಸ್ಕಾರ ಭಾರತಿ ರಂಗೋಲಿ. ಅದನ್ನ ಮಹಾರಾಷ್ಟ್ರ ಕಡೆ ತುಂಬಾ ಜಾ ಜಾಸ್ತಿ ಆಗಿ ಹಾಕ್ತಾರೆ. ಹಾಗಾಗಿ ಅದನ್ನ ಕೆಲವರು ಪೂನಾ ರಂಗೋಲಿ, ಮರಾಠಿ ರಂಗೋಲಿ ಅಂತ ಕೂಡ ಕರೀತಾರೆ. ಹಾಗೆ ಕೇರಳದಲ್ಲೆಲ್ಲ ಹೂವಿನ ರಂಗೋಲಿ ಹಾಕ್ತಾರೆ, ಪೂಕಳ. ಈಗ ನಾವು ಸಂಸ್ಕಾರ ಭಾರತಿ ರಂಗೋಲಿಯ ಒಂದಿಷ್ಟು ಸರಳವಾದ ಡಿಸೈನ್ಗಳನ್ನ ನೋಡೋಣ. ಒಂದಿಷ್ಟು ಡಿಸೈನ್ಗಳನ್ನ ಬಳಸಿ ರಂಗೋಲಿಯ ಚಿತ್ತಾರವನ್ನ ಮಾಡುವಂತದ್ದು ಐದು ಬೆರಳುಗಳ ಸಹಾಯದಿಂದ ಹಾಕೋದು ನೋಡೋಣ ಬನ್ನಿ. ಈಗ ನಾವು ಆ ಒಂದು ಅದು ತುಂಬಾ ಅಂದ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ ನೋಡಿ. ರಂಗೋಲಿಯನ್ನ ನಾವು ಚುಕ್ಕಿ ರಂಗೋಲಿ ಹಾಕೋದಾದ್ರೆ ಹೀಗ್ ತಗೋತೀವಿ, ಹೀಗ್ ಹಾಕ್ತೀವಿ. ಎರಡೆಳೆದಾದ್ರೆ ಹೀಗ್ ತಗೋತೀವಿ, ಹೀಗ್ ಹಾಕ್ತೀವಿ. ಇದು ಹಾಗಲ್ಲ. ಸಂಸ್ಕಾರ ಭಾರತಿ ರಂಗೋಲಿಯನ್ನ ನೋಡಿ ಈ ರೀತಿ ಐದು ಬೆರಳಲ್ಲೂ ತಗೊಂಡು ಹಾಕುವಂಥದ್ದು. ಈ ರಂಗೋಲಿ ಸಭೆ ಸಮಾರಂಭದಲ್ಲಿ, ಹಬ್ಬ ಹರಿದಿನಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ದಪ್ಪ ಎಳೆ ಬರೋದ್ರಿಂದ, ದಪ್ಪದಾಗಿ ಎಳೆ ಬರೋದ್ರಿಂದ ಅದು ತುಂಬಾ ಸುಂದರವಾಗಿ ಕಾಣಿಸುತ್ತೆ ನೋಡಿ. ಹೀಗೆ ರಂಗೋಲಿಯನ್ನ ತಗೊಂಡು ಐದು ಬೆರಳಿನ ಸಹಾಯದಿಂದ ನೋಡಿ ಈ ರೀತಿ ಬಿಂದು ನೋಡಿ, ಹೀಗೆ ರಂಗೋಲಿಯನ್ನ ನಾನು ತೋರ್ಸಕ್ಕೋಸ್ಕರ ಬಿಂದುವನ್ನ ದೊಡ್ಡದಾಗಿ ಹಾಕಿದೀನಿ ನೋಡಿ. ಇದೆ ಈ ರೀತಿ ಐದು ಬೆರಳುಗಳ ಮಧ್ಯದಿಂದ ರಂಗೋಲಿಯನ್ನ ಬೀಳ್ಸೋದು ಈ ರೀತಿ ನೋಡಿ, ಆಯ್ತಾ? ಬಿಂದು ಹಾಗೆ ರೇಖೆ ನೋಡಿ ಈ ರೀತಿ ಬಿಂದು ರೇಖೆ, ಆಯ್ತಾ? ನಂತರ ನೋಡಿ ಇದಕ್ಕೆ ನಾವು ಗೋವಿನ ಪಾದ ಅಂತ ಹೇಳ್ತೀವಿ ನೋಡಿ.
ನಂತರ ಕೇಂದ್ರ, ಬಿಂದು, ರೇಖೆ, ಗೋವಿನ ಪಾದ. ಈಗ ಕೇಂದ್ರ ಅಂದ್ರೆ ಒಂದು ವೃತ್ತ ನೋಡಿ, ಈ ರೀತಿ ಆಯ್ತಾ. ನೋಡಿ, ಐದು ಬೆರಳು ಸಹಾಯದಿಂದ ಹಾಕ್ತಾ ಇದ್ದೀನಿ. ಈಗ ಕೇಂದ್ರ ವರ್ಧಿನಿ ನೋಡಿ, ಈ ರೀತಿ ಆಯ್ತಾ. ನಂತರದಲ್ಲಿ ಶಂಖ, ಈ ರೀತಿ. ಹೀಗೆ ಬೇರೆ ಬೇರೆ ಇನ್ನೊಂದಿಷ್ಟು ಡಿಸೈನ್ಗಳು ಇದೆ. ಅವುಗಳನ್ನ ಬಳಸಿ ನಾವು ಸಂಸ್ಕಾರ ಭಾರತಿ ರಂಗೋಲಿಯನ್ನ ಹಾಕುವಂಥದ್ದು. ನೋಡಿ, ಇಷ್ಟು ಡಿಸೈನ್ಗಳನ್ನ ತೋರಿಸಿದ್ದೀನಿ. ಈ ಒಂದು ಡಿಸೈನ್ಗಳನ್ನ ಬಳಸಿ ನಾವು ಸಂಸ್ಕಾರ ಭಾರತಿ ರಂಗೋಲಿಯನ್ನ ಬಿಡಿಸುವಂಥದ್ದು ಹೇಗೆ ಅಂತ ತೋರಿಸಿದೀನಲ್ವಾ. ನೋಡಿ, ಐದು ಬೆರಳು ಈ ರೀತಿ ಬೆರಳುಗಳಲ್ಲಿ ರಂಗೋಲಿಯನ್ನ ತಗೊಂಡು ಹೀಗೆ ಹಾಕಿದ್ರೆ ಆಯ್ತು, ಈ ರೀತಿ. ಈಗ ಒಂದ್ ಈ ಒಂದ್ ಬಿಂದು, ರೇಖೆ, ಗೋವಿನ ಪಾದ, ಕೇಂದ್ರ, ಕೇಂದ್ರವರ್ಧಿನಿ, ಶಂಕು ಡಿಸೈನ್ಗಳನ್ನು ತೋರಿಸಿದೀನಲ್ವಾ, ಅವುಗಳನ್ನ ಬಳಸಿ ಸುಮ್ನೆ ನೋಡಿ ಸಿಂಪಲ್ ಆಗಿ ಒಂದು ಡಿಸೈನ್ ಅನ್ನು ಮಾಡೋಣ. ಬಿಂದು, ಕೇಂದ್ರ, ಗೋವಿನ ಪಾದ. ತುಂಬಾ ದಪ್ಪದಾಗಿ ಎಳೆ ಬರೋದ್ರಿಂದ ಬಣ್ಣವನ್ನ ಹಾಕೊಂಡು ಈ ಒಂದು ರಂಗೋಲಿನ ಹಾಕಿದ್ರೆ ತುಂಬಾ ಸುಂದರವಾಗಿ ಕಾಣಿಸುತ್ತೆ. ನೋಡಿ, ಈಗ ನಾನಿಲ್ಲಿ ಶಂಕು ಬಿಡಿಸಿದ್ದೀನಿ. ಕಲರ್ ಹಾಕೊಂಡ್ರಂತೂ ತುಂಬಾ ಸುನ್ ಕಲರ್ ಹಾಕೇ ಹಾಕ್ಬೇಕು ಇದನ್ನ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೋಡಿದ್ರಲ್ವಾ, ಈ ಒಂದು ಸಂಸ್ಕಾರ ಭಾರತಿ ರಂಗೋಲಿಯ ಒಂದು ಡಿಸೈನ್ ಅನ್ನು ನಾನು ಸಿಂಪಲ್ ಆಗಿ ಹಾಕಿ ತೋರಿಸಿದೀನಿ. ಈ ಸಂಸ್ಕಾರ ಭಾರತಿ ರಂಗೋಲಿಯ ಬೇಸಿಕ್ ಡಿಸೈನ್ಗಳನ್ನ ನಾನು ಇಲ್ಲಿ ಹಾಕಿ ತೋರಿಸಿದೀನಿ. ನೀವು ಇದನ್ನ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಂಡಿದ್ರೆ ಈ ಡಿಸೈನ್ಗಳು ಕೂಡ ಹಾಕೋಬಹುದು. ಮುಂದಿನ ದಿನಗಳಲ್ಲಿ ಈ ಒಂದು ಬೇಸಿಕ್ ಡಿಸೈನ್ಗಳನ್ನು ಬಳಸಿ ದೊಡ್ಡದಾದ ಬೇರೆ ಬೇರೆ ಡಿಸೈನ್ಗಳನ್ನ ಬಣ್ಣ ತುಂಬಿ ಹಾಕೋದನ್ನ ಹಾಕೋ ಒಂದು ವಿಡಿಯೋಗಳನ್ನ ನಾನು ಹಾಕ್ತೀನಿ. ಅಷ್ಟ್ ಅಷ್ಟೊತ್ತಿಗೆ ನೀವು ಇದನ್ನ ಕಲ್ತ್ಕೊಂಡಿರಿ. ಇಷ್ಟೊತ್ತವರೆಗೂ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.